Hi friends, welcome to our LJ YouTube channel. ನಿನ್ನೆ ಅಕೌಂಟ್ನ ಓಪನ್ ಮಾಡಿದ್ವಿ, ಎಲ್ಲ ಸೆಟ್ ಮಾಡಿ ಒಂದು ವಿಡಿಯೋ ಪೋಸ್ಟು ಮಾಡೈತೆ. ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕೆಂಡೂರು ಊರಿಗೆ ಹೊರಟ್ಟಾರೆ, ಯಾಕೆಂದರೆ ಅವ್ರದ್ದು ಕ್ರಿಸ್ಮಸ್ ಬೇರೆ ಬಂತಲ್ಲ. ನೋಡಿ ಗೈಸ್, ಉಪಾಧ್ಯಕ್ಷರು ಏನು ಹಿಂಗೆ?
Hi guys.
ಕೆಂಡವ್ರೆ ಫುಲ್ ಸೈಲೆಂಟ್ ಕೆಂಡೋರು, ಯಾಕೆಂದ್ರೆ ನಿನ್ನೆ ಫುಲ್ ಚಾರ್ಜ್ ಆಗೈತೆ ರಾತ್ರಿ. ಯಾರಿಂದ ಫೋನ್ ಬರ್ಬೇಕು ಅವರಿಂದ, ಏನ್ ಕತೆ ಅಂತ. ಸ್ಮೈಲ್ ಸ್ಮೈಲ್ ನೋಡ್ರಿ ಅವ್ರದ್ದು, ಸ್ಮೈಲ್ ನೋಡ್ರಿ. ಮಲ್ಲು ಬಾ, ಬಿಟ್ಟು ಬರೋಣ ಉಪಾಧ್ಯಕ್ಷರನ್ನ ಮತ್ತೆ ಕೆಂಡವ್ರನ್ನ ಬಿಟ್ಟು ಬರೋಣ ಬಾ. ಹಾ, ಅಲ್ಲಿ ಹೋಗ್ಬೇಕಾದ್ರೆ ಅವರು ಮಖಗಳು ನೋಡೋಣ ತಡೀರಿ ಗೈಸ್. ಗೈಸ್ ಹೊರಟ್ರು ನೋಡಿ.
ತಗೊಳ್ಳೋ ಇದು ನಿಂದು, ಮತ್ತೆ ಮರ್ತಿದ್ಯಾ ಇದು?
ಅವಾಗ್ಲೇ ಈ ಮಖಕ್ಕೆ ಅಧ್ಯಕ್ಷ ಅಂದಿನಿ, ಉಪಾಧ್ಯಕ್ಷರು ನೋಡ್ರಿ ಮಖ ಡಲ್ಲಾಯ್ತು. ಉಪಾಧ್ಯಕ್ಷರೇ, ಮತ್ತೆ ನಿಮಗೆ ಅಧ್ಯಕ್ಷ ಸ್ಥಾನ ಕೊಡ್ಸೋಣ ಬರ್ರಿ. ಯಾಕ್ರಿ ಯಾಕ್ರಿ ಇದು ಮಾಡ್ಕೊಂಡ್ರ?
ಏನ್ರಿ?
ಬರ್ರಿ, ಬನ್ನಿ ಬನ್ನಿ ಬನ್ನಿ. ಏನಂತೀರ, ಕ್ರಿಸ್ಮಸ್ಸಿಗೆ ಬೇರೆ ಹೋಗ್ತಾರೆ, ಏನಾರ ತಾಂಬರಿ ಅಂತ ಹೇಳಿದ್ರೆ ಏನು ಆನ್ಸರ್ ಕೊಡ್ತಿಲ್ಲ. ತರ್ತಾರೆ, ಅದ್ ಗೊತ್ತು, ತರ್ತಾರೆ.
ಅದು ವೈನು, ಚರ್ಚಿಂದ ಒಂದು ವೈನ್ ಸಿಗುತ್ತೆ, ಆ ವೈನ್ ತರ್ತಾರಂತೆ.
ನೋಡೋಕ್ ಈ ಮಖಗಳು ತರ್ತಾರೆ ಅಂತ ಹೇಳಿ ನಮಗೆ ಒಂದು ಡೌಟ್ ಐತೆ, ಬಟ್ ಒಂದು ನಂಬಿಕೆ, ಒಂದ್ ಸೈಡಲ್ಲಿ ನಂಬಿಕೆ ಇದೆ ತರ್ತಾರೆ ಅಂತ ಹೇಳಿ.
ಅದ್ರಲ್ಲಿ ಅದು ಹಿಂದೆ ಇರೋ ನಮ್ಗೂ ತರದೇ ಇಲ್ಲ ಅನ್ಕೊಳ್ಳಿ.
ತರ್ಬೋದು ನಮ್ಮ ಪ್ರಕಾರ. ಇವ್ರಿಗೆ ಬಿಟ್ಟು ಬಸ್ಸಿಗೆ ಹತ್ತಿಸಿ ಬರೋಣ ಬೈ.
ಏಯ್ ಇಲ್ಲ, ತರ್ತಾರೆ. ಏಯ್ ತಗೊಂಬ. ವಿಷಯ ಬೇಜಾರಾಗ್ತಿದೆ ಅಂತ ಶೇಖಂಡ್ ಕೊಡ್ತಾ ಇದ್ದೇನೆ ಪಾಪ.
ಅದೇ ನೋಡ್ರಿ,
ನೋಡಿ ಹೋಗ್ತಾ ಇದ್ದೇನೆ ನಿಮ್ಗೆ.
ಉಪಾಧ್ಯಕ್ಷ ಯಾಕೋ ಸೈಲೆಂಟ್ ಆಗ್ಬಿಟ್ಟಾರೆ. ಹೋಗ್ ಬರೋದೆಷ್ಟು? 1ನೇ ತಾರೀಕಿಗೆ ಬರ್ತಾರಲ್ಲ? 1ನೇ ತಾರೀಕು.
ಬೇಜಾರಾಗ್ತಿದೆ, 7 ದಿವಸ ಮಿಸ್ಸಿಂಗ್ ಇವನ್ನ.
ಹಾ, 7 ದಿವಸ
ಪಾಪ ಹುಡ್ಗ ಹೋಗ್ತಾ ಇದ್ದಾನೆ, ಇರ್ಲಿ ಕಳಿಸ್ಕೊಡ್ತೀನಿ.
ನಾವಿಬ್ರೇ ಈಗ ರೂಮಲ್ಲಿ, ಜಾಸ್ತಿ ಜನ ಏನಿಲ್ಲ. ನೋಡಬೇಕು ಅವ್ರ ಏನ್ ಕತೆ. 1ನೇ ತಾರೀಕಿಗೆ ಬರ್ತಾರೋ, ವಿಡಿಯೋ ಕಾಲ್ ಮಾಡ್ತಾರೋ, ನಮ್ಮ ಮರ್ತು ಬಿಡ್ತಾರ ಗೊತ್ತು ಅಲ್ಲಿ, ಯಾಕೆಂದ್ರೆ ಬೇರೆ ಬೇರೆ ಹುಡುಗಿಯರೆಲ್ಲ ಸಿಗ್ತಾರಲ್ಲ.
ಫೋನು.
ಹಾಯ್ ಗೈಸ್, ಇವತ್ತು ನಮ್ಮ ಉಪಾಧ್ಯಕ್ಷರು ಇಲ್ಲ, ಕೆಂಡೋರು ಇಲ್ಲ, ಯಾರಿಲ್ಲ ನೋಡ್ರಿ, ಎಲ್ಲ ದಿಕ್ಕಾಪಾಲಾಗಿದ್ದೀವಿ ಎಲ್ಲ ಇವತ್ತು. ಗೈಸ್ ಹೊರಡ್ರಿ ಅವರು, ಹೊರಡ್ರಾ?
ನಿಮ್ ಫ್ರೆಂಡ್ಸ್.
ಸರಿ ಹೋದ್ರು ಗೈಸ್ ಅವ್ರು. Bye, good night, sweet dreams, take care, bye bye.